ಬೀದರ್: ಕರ್ತವ್ಯ ಲೋಪದಿಂದ ಜನ ಉಗಿತಾರೆ: ಶಾಸಕ ಸಿದ್ದು ಪಾಟೀಲ್. ಹುಮ್ನಾಬಾದ್ ಪುರಸಭೆ ಸಭಾಂಗಣದಲ್ಲಿ ಶನಿವಾರ ನಡೆದ ಸಾಮಾನ್ಯ ಸಭೆಯಲ್ಲಿ ಶಾಸಕ ಸಿದ್ದು ಪಾಟೀಲ್ ಮಾತನಾಡಿ, ನಗರದಲ್ಲಿ 10-15 ದಿನಗಳ ಕಾಲ ನೀರು ಪೂರೈಕೆ ಮಾಡದ ಕಾರಣ ನಗರದ ಜನತೆ, ಚುನಾಯಿತ ಪ್ರತಿನಿಧಿ ಸರ್ವರನ್ನ ಉಗಿಯುತ್ತಿದ್ದಾರೆ ಎಂದು ತೀವ್ರ ಬೇಸರದಿಂದ ನುಡಿದರು. ಸಮಸ್ಯೆ ಉದ್ಭವ ಆಗುವುದಕ್ಕೂ ಮುಂಚೆಯೇ ಮುಂಜಾಗೃತಾ ಕ್ರಮ ಕೈಗೊಂಡರೆ ಯಾವುದೇ ಪ್ರಸಂಗ ಬರುವುದಿಲ್ಲ. ಮೂಲ ಸೌಕರ್ಯ ಸಂಬಂಧ ಪಟ್ಟ ಪ್ರತಿಯೊಂದು ಪರಿಕರಗಳನ್ನ ಹೆಚ್ಚುವರಿ ಇಟ್ಟುಕೊಂಡರೆ ಜನರು ನಿಮ್ಮನ್ನ ಒಳಗೊಂಡು ನಮ್ಮೆಲ್ಲರಿಗೂ ಇಡೀ ಶಾಪ ಹಾಕೋದಿಲ್ಲ. ಎಂಎಲ್ಸಿ ಚಂದ್ರಶೇಖರ್ ಪಾಟೀಲ್ ಮಾತನಾಡಿ, ಆರೋಪ ಪ್ರತ್ಯಾರೋಪದಲ್ಲಿ ತೊಡಗಿಸಿಕೊಂಡ ಏಕೈಕ ಕಾರಣ ಯುಜಿಡಿ ಸಂಪೂರ್ಣ ಹಳ್ಳ ಹಿಡಿದಿದ್ದು, ಈಗ ಕೈಗೊಳ್ಳುವ ಅಮೃತ ಯೋಜನೆ, ಪೈಪ್ಲೈನ್ ಅಳವಡಿಕೆ ಸೇರಿದಂತೆ ರಸ್ತೆ ಅಭಿವೃದ್ಧಿ ಕಾರ್ಯಗಳನ್ನು ಗುಣಮಟ್ಟದಿಂದ ಕೂಡಿರುವಂತೆ ನೋಡಿಕೊಳ್ಳಿ ಎಂದು ತಿಳಿಸಿದರು. ಸಭೆಯಲ್ಲಿ ಎಂಎಲ್ಸಿ ಭೀಮರಾವ್ ಪಾಟೀಲ್ ಹಾಗೂ ಪುರಸಭೆ ಮುಖ್ಯಾಧಿಕಾರಿ, ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸರ್ವ ಸದಸ್ಯರು ಹಾಜರಿದ್ದರು. ವರದಿ ಶ್ರೀಮಂತರಾವ್ ಇಂಚೂರಿ, ನ್ಯೂಸ್ 25, ಬೀದರ್.
ನಡಕ್ ಬಾಜಾರ್ದಾಗಿನ್ ನೋಡ್ರಿ, ಅದನ್ನು ಕೂಡ ಹೋಗ್ಯದ. ಇರ್ಬದ್ದಿರ ಗುಡಿಗೆ ಹೋಗೋದ್ ರೋಡ್ ನೋಡ್ರಿ ಪೂರಾ.